ಕಾಂಗ್ರೆಸ್ ನಾಯಕರ ಮಧ್ಯೆ poster war. ಸಚಿವ satish jarkiholi ಫೋಟೋ ಮಾಯ ಆಗಿದೆ. ಇನ್ನು ರಹಸ್ಯ ಸಭೆಗಳಲ್ಲೂ ಅಷ್ಟೇ satish jarkiholi ಅವರಿಗೆ ಆಹ್ವಾನ ಕೊಟ್ಟಿಲ್ಲ. ಬೆಳಗಾವಿ ಜಿಲ್ಲೆ ಕಾಂಗ್ರೆಸ್ ನಾಯಕರಲ್ಲೇ ಪೈಪೋಟಿ ಜೋರಾಗಿ ನಡೀತಾ ಇದೆ. ಸೋಮವಾರ ಅಥಣಿಗೆ dinesh gundu rao ಆಗಮನ. ಸಿಎಂ, ಡಿಸಿಎಂ, ಆರೋಗ್ಯ ಸಚಿವ dinesh gundu rao, ಶಾಸಕ lakshman savadi, raju kage ಫೋಟೋ ಇದೆ. ಆದ್ರೆ ಸಚಿವ satish jarkiholi ಅವರ ಫೋಟೋ ಇಲ್ಲ. ಸಚಿವ ಸತೀಶ್, ಸಂಸದೆ ಪ್ರಿಯಾಂಕಾ ಫೋಟೋ ಮಾಯ ಆಗಿದೆ. ಕಾಂಗ್ರೆಸ್ ನಾಯಕರ ಮಧ್ಯೆಯೇ poster war ಜೋರಾಗಿ ನಡೀತಾ ಇದೆ. ಸಚಿವ satish jarkiholi ಫೋಟೋ ಮಾಯ ಆಗಿದೆ. ಬೆಳಗಾವಿ ಜಿಲ್ಲೆ ಕಾಂಗ್ರೆಸ್ ನಾಯಕರಲ್ಲಿಯೇ ಈಗ ಪಾಲಿಟಿಕ್ಸ್ ನಡೀತಾ ಇದೆ. ಸೋಮವಾರ ಅಥಣಿಗೆ ಭೇಟಿಯನ್ನ ಕೊಡ್ತಾರೆ dinesh gundu rao ಅವರು. ಸದ್ಯಕ್ಕೆ ನೀವು ಕೂಡ ಆ ಒಂದು ಪೋಸ್ಟರ್ ಅನ್ನ ಗಮನಿಸ್ತಾ ಇದ್ದೀರಾ. ಎಲ್ಲೂ ಕೂಡ ಸಚಿವ satish jarkiholi ಅವರ ಫೋಟೋ ಇಲ್ಲ. D C M D K Shivakumar ಅವರ ಫೋಟೋ ಇದೆ, ಜೊತೆಗೆ ಸಿಎಂ siddaramaiah ಅವರ ಫೋಟೋ ಇದೆ, lakshman savadi ಅವರ ಫೋಟೋ ಇದೆ. ಇನ್ನು ಆರೋಗ್ಯ ಸಚಿವ dinesh gundu rao ಕೂಡ ಆಗಮಿಸೋದ್ರಿಂದ ಆ ಸಕಲ ರೀತಿಯಲ್ಲೂ ಕೂಡ ಒಂದ್ ಕಡೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಈಗ ಬರ್ತಾ ಇರುವಂತ ಪ್ರಶ್ನೆ ಏನಂದ್ರೆ, ಸಚಿವರನ್ನ ಯಾಕೆ ಈ ಒಂದು ಪೋಸ್ಟರ್ ಇಂದ ಕೈ ಬಿಟ್ಟಿದ್ದಾರೆ ಅನ್ನೋದು. ಇನ್ನು ಒಂದು ರಹಸ್ಯ ಸಭೆಗಳನ್ನ ಮಾಡುವಂತಹ ಸಂದರ್ಭದಲ್ಲೂ ಕೂಡ ದಲಿತ ನಾಯಕರು ಸಚಿವ satish jarkiholi ಅವರ ಹೆಸರನ್ನ ಪ್ರಸ್ತಾಪ ಮಾಡಿರಲಿಲ್ಲ, ಜೊತೆಗೆ ಅವರಿಗೆ ಆಹ್ವಾನವನ್ನು ಕೂಡ ಕೊಟ್ಟಿರಲಿಲ್ಲ. ಯತೀಂದ್ರ siddaramaiah ಅವರು ಮುಂದಿನ ಸಿಎಂ satish jarkiholi ಅವರು ಆಗಬೇಕು ಅಂತ ತಮ್ಮ ಆಸೆಯನ್ನ ಅಥವಾ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ ನಂತರ ಎಲ್ಲೂ ಕೂಡ ಅವರ ಹೆಸರನ್ನ ದಲಿತ ನಾಯಕರು ಕೂಡ ಪ್ರಸ್ತಾಪ ಮಾಡುವ ಕೆಲಸವನ್ನ ಮಾಡಿರಲಿಲ್ಲ. ಜೊತೆಗೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಹಸ್ಯ ಸಭೆಗಳನ್ನ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರಿಗೆ ಆಹ್ವಾನವನ್ನು ಕೂಡ ಕೊಟ್ಟಿರಲಿಲ್ಲ. ಈಗ ಬ್ಯಾನರ್ ಅನ್ನು ಕೂಡ ಗಮನಿಸಬಹುದು, ಪೋಸ್ಟರ್ನಲ್ಲೂ ಕೂಡ satish jarkiholi ಅವರ ಫೋಟೋ ಕಾಣಿಸ್ತಾ ಇಲ್ಲ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಈ ಒಂದು ಪೋಸ್ಟರ್ನಲ್ಲಿ ಸದ್ಯಕ್ಕೆ satish jarkiholi ಅವರ ಫೋಟೋ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಮಾಯ ಆಗಿದೆ. ಇನ್ನು ರಹಸ್ಯ ಸಭೆಗಳನ್ನ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರನ್ನ ಆಹ್ವಾನ ಕೂಡ ಕೊಟ್ಟಿರ್ಲಿಲ್ಲ ದಲಿತ ನಾಯಕರು. ಯಾವ ಕಾರಣಕ್ಕೆ ಈ ರೀತಿಯಾಗಿ ಎಲ್ಲದರಲ್ಲೂ ಕೂಡ ಅವರನ್ನ ಕೈ ಬಿಡ್ತಾ ಇದ್ದಾರೆ ಅಂತ?
ಖಂಡಿತ ಸಾಹಿತ್ಯ, ಏನಂತಂದ್ರೆ ನವೆಂಬರ್ ಮೂರನೇ ತಾರೀಕರಂದು ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣಕ್ಕೆ ಆರೋಗ್ಯ ಸಚಿವ dinesh gundu rao ಆಗಮಿಸಿ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐವತ್ತು ಹಾಸಿಗೆಗಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಅಥಣಿ ಪಟ್ಟಣದಲ್ಲಿ ಭೂಮಿ ಪೂಜೆ ಕಾಮಗಾರಿಗೆ ಆಗಮಿಸಲಿರುವಂತದ್ದು. ಈ ಒಂದು ಹಿನ್ನೆಲೆ ಅಂತಂದ್ರೆ ಅಥಣಿ ಪಟ್ಟಣದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರದ ವತಿಯಿಂದ ಆ, ಹಾಕಲಾಗಿರುವಂತಹ ಬ್ಯಾನರ್ಗಳಲ್ಲಿ ಸಚಿವ satish jarkiholi ಅವರ ಫೋಟೋ ಮಾ ಮಾಯ ಆಗಿರೋದು ಸಾಕಷ್ಟು ರೀತಿಯಲ್ಲಿ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿರುವಂತದ್ದು. ಕೇವಲ ಅಂದ್ರೆ ಸಿಎಂ, ಡಿಸಿಎಂ ಮತ್ತು ಆರೋಗ್ಯ ಸಚಿವ dinesh gundu rao ಹಾಗೂ ಸ್ಥಳೀಯ ಶಾಸಕರಾದ lakshman savadi ಹಾಗೂ ಕಾಗವಾಡ ಶಾಸಕರಾದ raju kage ಅವರ ಮಾತ್ರ ಭಾವಚಿತ್ರಗಳು ಬ್ಯಾನರ್ ನಲ್ಲಿ ರಾರಾಜಿಸ್ತಿರುವಂತದ್ದು. ಎಲ್ಲ ಒಂದ್ ಕಡೆ ಸಚಿವ satish jarkiholi ಅವರಿಗೆ ಸಿಎಂ ಪಟ್ಟ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಸಚಿವ satish jarkiholi ಅವರನ್ನ ಕಡೆಗಣಿಸುತ್ತಿದ್ದಾರಾ ಎಂಬ ಪ್ರಶ್ನೆಯೂ ಸಹ.